ಹೆಣ್ಣನ್ನು ವಜ್ರಕ್ಕೆ ಹೋಲಿಸ್ತಾರೆ, ಗಂಡನ್ನ ಕಬ್ಬಿಣದ ಲೋಹಕ್ಕೆ ಹೋಲಿಸ್ತಾರೆ. ಇದು ಶಾಸ್ತ್ರ ಹೇಳಿದ್ದು. ಯಾಕೆ ಹೆಣ್ಣನ್ನು ವಜ್ರಕ್ಕೆ ಹೋಲಿಸಿದ್ದು ಅಂತಂದರೆ, ವಜ್ರ ಬಹಳ ಬೆಲೆ ಬಾಳುವಂಥದ್ದು, ಘನವಾದದ್ದು, ಶ್ರೇಷ್ಠವಾದದ್ದು, ಅತ್ಯುತ್ತಮ ಮೌಲ್ಯ ಇರುವಂಥದ್ದು. ಅದನ್ನು ರಕ್ಷಣೆ ಮಾಡ್ಕೋಬೇಕಾಗ್ತದೆ. ವಜ್ರವನ್ನು ತಂದು ಹೊರಗಡೆ ಇಡೋಕ್ಕಾಗಲ್ಲ. ಹೊರಗಡೆ ಇಟ್ಟರೆ ಅದರ ಪರಿಣಾಮ ಕಳ್ಳತನ ಆಗೋಗ್ತದೆ. ಅದು ಅದ್ರ ತನ್ನ ಬೆಲೆಯನ್ನು ಉಳಿಸ್ಕೋಬೇಕಂತಂದರೆ ತಂದು ಭದ್ರವಾಗಿ ಬಚ್ಚಿಟ್ಟಾಗಲೇ ಅದು ಕಾಪಾಡಿಕೊಳ್ಳೋದು ಅಲ್ಲ. ಗಂಡಸನ್ನು ಯಾಕೆ ಕಬ್ಬಿಣಕ್ಕೆ ಹೋಲಿಸಿರೋದಂದರೆ, ಕಬ್ಬಿಣದ ಲೋಹವನ್ನು ಹೊರಗಡೆ ಇಟ್ಟರೆ ಅಷ್ಟೇನೋ ಅಪಾಯ, ಅದರಿಂದ ಅದು ಅಷ್ಟು ಬೆಲೆ ಬಾಳೋ ಲೋಹ ಅಲ್ಲಲ್ಲ. ಬೆಲೆ ಬಾಳಲ್ಲ ಅನ್ನೋದಕ್ಕಿಂತ ಅದನ್ನು ಯಾರೂ ಏನೋ ಗಡುಸಿರ್ತದೆ, ಯಾರು ಏನೋ ಬಹುಶಃ ಮಾಡಲ್ಲ, ಅದಕ್ಕೆ ಅದನ್ನು ಹೋಲಿಸಿರಬಹುದು. ಹೆಣ್ಣು ವಜ್ರದ ಹಾಗೆ ರಕ್ಷಿತಳಾಗಿರ್ಬೇಕಾಗ್ತದೆ. ಬೀದಿಯಲ್ಲಿ ಇಡೋಕೆ ಹೆಂಗೆ ಸಾಧ್ಯ ಇಲ್ಲಲ್ಲ ವಜ್ರವನ್ನು, ಹಾಗೆ ಹೆಣ್ಣನ್ನು ಕೂಡ ಬೀದಿಯಲ್ಲಿ ಬಿಡೋಕೆ ಸಾಧ್ಯವಾಗೋದಿಲ್ಲ. ಬಿಟ್ಟರೆ ವಜ್ರಕ್ಕೆ ಆಗುವಂಥ ಅಪಾಯನೇ ಹೆಣ್ಣಿಗೂ ಕೂಡ ಆಗೋದು. ಅದಕ್ಕೆ ಹೆಣ್ಣನ್ನು ಕೌಮಾರ್ಯದೊಳಗೆ ಮಮತೆಯ ಮಡಿಲಾದ ತಂದೆಯ ಜೊತೆ, ಅವಳು ತಂದೆಯ ಆಸರೆಯಲ್ಲೇ ಬೆಳಿಬೇಕು. ಕನ್ಯೆಯಾದಾಗ ಗಂಡನ ನೆರಳಿನಲ್ಲಿ, ಗಂಡನ ಸಹಚಾರಿಣಿಯಾಗಿ, ಗಂಡನ ಸಹಧರ್ಮಿಣಿಯಾಗಿ ಅವನ ಆಸರೆಯಲ್ಲಿ ಇರಬೇಕಾಕೆ. ತನ್ನ ಮುಪ್ಪಾವಸ್ಥೆ ಒಳಗೆ ತಾನೇ ಹುಟ್ಟಿಸಿದಂಥ ಕುಡಿ ಮಗನ ಆಶ್ರಯದೊಳಗೆ ಇದ್ದಾಗ ಮಾತ್ರ ಹೆಣ್ಣಿಗೆ ರಕ್ಷಣೆ. ಇವು ಮೂರು ಆಕೆಗೆ ಸಿಗೋದೇ ಇಲ್ಲಪ್ಪ. ಸಿಗಲಿಲ್ಲ ಒಂದು ವೇಳೆ ಅಂದರೆ ಹೆಣ್ಣಿನ ಬದುಕು ಬಹುಶಃ ಬಹಳ ಹೀನಾಯವಾಗ್ತದೆ. ಅದು ಹೇಳ್ಕೊಳ್ಳೋಕ್ಕೂ ಆಗದೆ ಇರುವಂಥ ಅಪರಿಪೂರ್ಣತೆಯನ್ನು ಹೊಂದಿ ವೇದನೆಗೆ ದೂಡಲ್ಪಡ್ತಾಳೆ ಹೆಣ್ಣು. ಈ ಮೂರು ರೂಪಗಳಲ್ಲಿ ಯಾವುದೋ ಒಂದು ಇಲ್ಲ ಅಂದರೆ ಅದು ಎಷ್ಟು ಒದ್ದಾಡಿ ಹೇಗೋ ಸಹಿಸ್ಕೊಂಡು ಬದುಕನ್ನು ಕಳೆದು ಹೋಗ್ತಾಳೆ. ಅಥವಾ ಏನೇನೋ ಆಗ್ಬಿಡ್ತವೆ ವಿಪ್ಲವಗಳು ಆಕೆ ಜೀವನದೊಳಗೆ ಈ ಮೂರರಲ್ಲಿ ಒಂದಿಲ್ಲ ಅಂತಂದರೂ ಕೂಡ. ಆದರೆ ಹುಟ್ಟಿಸಿದಂತಹ ತಂದೆ, ಕಟ್ಕೊಂಡಂತಹ ಗಂಡ, ಇವೆರಡೂ ನೆಟ್ಟಗೆದ್ದು ಬಿಟ್ಟರೆ ಹೆಣ್ಣಿನ ಬದುಕು ಬಂಗಾರ ಅಂತಲೇ ಹೇಳ್ಬೋದು. ಇವೆರಡೂ ನೆಟ್ಟಗಿಲ್ಲ ಆಕೆಯ ಪಾಲಿಗೆ ಅಂತಂದರೆ ಹೆಣ್ಣಿನ ಬದುಕು ಅಕ್ಷರಶಃ ನರಕ ಸದೃಶವಾಗಿಯೇ ಕೊನೆಗೊಳ್ಳುತ್ತದೆ, ದುರಂತವಾಗಿಯೇ ಕೊನೆಗೊಳ್ಳುತ್ತದೆ ಆಕೆ ಬದುಕು. ಅದಕ್ಕೆ ಆಕೆಗೆ ಪ್ರೀತಿಯ ಮಡಿಲಿನ ಆಸರೆಯ ಅಗತ್ಯ ಇರ್ತದೆ. ಆ ನೊಂದಂಥ ಮನಸ್ಸಿಗೆ ಮತ್ತಷ್ಟು ಘಾಸಿಗೊಳಿಸುವಂಥ ಸಾಮಾಜಿಕ ವ್ಯವಸ್ಥೆ ಒಳಗೆ ಅದೆಷ್ಟು ಹೆಣ್ಣುಗಳು ಇವುಗಳ ಸಾಮೀಪ್ಯ ಇಲ್ಲದೇನೆ, ಅಂದರೆ ಈ ರೂಪಗಳ ಸಾಮೀಪ್ಯ ಇಲ್ಲದೇನೆ ಕೊರಗಿ ಸಾಯುವಂತಾಗ್ತದೆ ಅನ್ನೋದನ್ನು ಪ್ರಪಂಚ ಮನಗಾಣಬೇಕು. ಹೆಣ್ಣಿನ ಬಗ್ಗೆ.
ಕಾಳಜಿಯನ್ನು, ಗೌರವವನ್ನು, ಘನತೆಯನ್ನು ಎತ್ತಿ ಹಿಡಿಯೋಕೆ ಬೇಕಾದಂಥವನ್ನು ಮಾಡಬೇಕು ಸಮಾಜ, ಪ್ರಪಂಚ. ಆವಾಗಲೇ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನುವಂಥ ಈ ಮಾತಿಗೆ ಅರ್ಥ ಬರೋದು. ಹೆಣ್ಣನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಆರಾಧಿಸಬೇಕು, ಕಾಪಾಡಬೇಕು ಅವಳನ್ನು. ಯಾಕಂದರೆ ಅವಳು ದೈಹಿಕವಾಗಿ ಕೊಂಚ ದುರ್ಬಲಳು, ಆಕೆ ಏನೋ ನಿಸ್ಸಹಾಯಕಳಲ್ಲ, ಬಹಳ ದುರ್ಬಲಳು ಅಲ್ಲ. ಏನೇ ಇರಲಿ ಆಕೆಗೆ ಆಸರೆಯ ಅಗತ್ಯ ಇರ್ತದೆ. ಎಷ್ಟೇ ಸಬಲಳಾದರೂ ಕೂಡ ಆಸರೆಯ ಅಗತ್ಯ ಆಕೆಗೆ ಇದ್ದೇ ಇದೆ. ಅದಕ್ಕೋಸ್ಕರ ಮನುಕುಲ ಇದನ್ನು ಗಮನದಲ್ಲಿಟ್ಕೊಂಡು ಹೆಣ್ಣನ್ನು ರಕ್ಷಣೆ ಮಾಡಿದ್ರೆ ಮಾತ್ರ ಈ ಒಂದು ಲೋಕ ಇದೆಯಲ್ಲ, ಸೃಷ್ಟಿ ಕ್ರಿಯೆ ಸರಾಗವಾಗಿ ನಡೆಯೋಕೆ ಸಾಧ್ಯ. ಇಲ್ಲವಾದರೆ ಖಂಡಿತ ವಿನಾಶ ಅಂತ ಹೇಳ್ಬೋದು. ಧನ್ಯವಾದ.